scientists dream about doing great things engineers do them said james a michener and dr d timaya institute of technology upholds this tenet's truth with its heart and soul and accorded itself a name of reckon for the last three decades as one of the top technical institutes in the state of karnataka india established by a great philanthropist and educationalist. My vision is to develop world-class institute out of the students who live from socially economically weaker sections of the society. We need a vision, a commitment, and a very very strong will. I think the gratification is what better social and charity work can I do, and I will follow in his footsteps and continue to do that. Spmosphere for an excellent academic experience and growth. Dr. Ti of technology is imparting quality technical education and empowering the students and thereby transforming the students. Biofuel Research Information and Demonstration Centre at Dr. TTIT has been bringing awareness about renewable sources of energy amongst the students and general public of the Kolar district. For civil and mechanical students, we have a CAD Centre. I have a dream to get placed in a good company and this college helped me by providing placement training classes like TCS IT employability and also we have been trained for Cisco Networking Academy. With many scholarship programs running, the institute walks the extra mile. I was from a poor background so in that situation my entire fees was paid by president venkatwadasan sir to be back here lot of changes lot of positive changes more hostels campus improvement and it's great recent everyone endha party We

அப்போ பாட்டி விட்டு போன மாதிரிதான் இருக்கணும்

ಕ್ರಿಕೆಟ್ ಟೂರ್ನಮೆಂಟ್ ಆಯೋಜಿಸಿದ್ದರು ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಕೋಲಾರ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷ ಕಮಲನಾಥನ್ ವಿಜೇತ ತಂಡಗಳಿಗೆ ಕ್ರಿಕೆಟ್ ಕಪ್ಗಳನ್ನು ವಿತರಿಸಿ ಮಾತನಾಡಿ ನಾನು ಕೋವಿಡ್ ಸಂದರ್ಭದಲ್ಲಿ ನನ್ನ ಮನೆಯವರನ್ನು ದೂರವಿಟ್ಟು ಜನರ ಕಷ್ಟದಲ್ಲಿ ಭಾಗಿಯಾಗಿದ್ದೇನೆ ಬಿಜೆಎಂಎಲ್ ಆಸ್ಪತ್ರೆಯನ್ನು ಕೋವಿಡ್ ಆಸ್ಪತ್ರೆಯನ್ನಾಗಿ ಮಾಡಲು ಶ್ರಮಪಟ್ಟಿದ್ದೇನೆ ಆದರೆ ಮತ್ತೆ ಬಿಜೆಎಂಎಲ್ ಆಸ್ಪತ್ರೆ ತೆರೆಯದಿರುವುದು ನನ್ನ ಮನಸ್ಸಿಗೂ ನೋವು ಇದೆ ಆದರೆ ಈ ವಿಚಾರವನ್ನು ಮುಂದಿಟ್ಟುಕೊಂಡು ನನ್ನ ಬಗ್ಗೆ ಮೋಹನ್ ಕೃಷ್ಣ ಮಾತನಾಡಿದ್ದು ಸರಿಯಲ್ಲ ಎಂದು ಹೇಳಿದರು ಕಾರ್ಯಕ್ರಮದಲ್ಲಿ ವಿಶ್ವಕರ್ಮ ಸಂಘದ ಅಧ್ಯಕ್ಷ ರಮೇಶ್ ಕಾರ್ಯದರ್ಶಿ ನಾಗರಾಜಾಚಾರಿ ರಾಮಕೃಷ್ಣಾಚಾರಿ ನಗರಸಭೆ ಸದಸ್ಯರಾದ ವೇಣಿ ಪಾಂಡ್ಯನ್ ರಾಮಲಮ್ಮ ಗಂಟ್ಲಪ್ಪ ದೀನಾ ಗ್ರಾಮ ಪಂಚಾಯಿತಿ ಸದಸ್ಯ ಹರೀಶ್ ಹಾಗೂ ಇತರರು ಹಾಜರಿದ್ದರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಬಿಜೆಪಿಯಲ್ಲಿ ಮೆಂಬರ್ ಕಾಸೆ ಬಿ ಪಿ ವೆಂಕಿಮುನಿಯಪ್ಪ ಅವರ ಎಂ ಎಲ್ ಎಲೆಕ್ಷನ್ ಅಶ್ವಿನಿಯವರಾಗಲಿ ಇತ್ತೀಚೆಗೆ ನಡೆದಂಥ ಟ್ವೆಂಟಿ ಫೋರ್ ಎಂ ಪಿ ಎಲೆಕ್ಷನ್ ಆಗಲಿ ನಾವು ಬಿಜೆಪಿಗೆ ಸತ್ತೋಗ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ ನಾನು ಹೇಳಕ್ಕೆ ಬಂದಿದ್ದು ಏನಂದ್ರೆ ನಾನು ಇವಾಗಲೂ ಕೆ ಜಿ ಎಫ್ ರಾಜಕೀಯದಲ್ಲಿ ಪಾರ್ಟಿಯಲ್ಲೂ ಚಿಕ್ಕವನು ಅನೇಕರು ದೊಡ್ಡವರು ಇದ್ದಾರೆ ಬಟ್ ಪಾರ್ಟಿನೂ ಯಾರಿಗೂ ಸೀಮಿತ ಇಲ್ಲ ಇತ್ತೀಚೆಗೆ ನಾನು ನೋಡ್ತಾ ಇರೋದು ನಾನು ನೋಡ್ಕೊಂಡು ಬರ್ತಾ ಇರೋದು ಏನಂದರೆ ಒಂದಷ್ಟು ಸೋಶಿಯಲ್ ವರ್ಕಗೂ ಪಾರ್ಟಿ ವರ್ಕ್ಗೂ ಡಿಫ್ರೆನ್ಸ್ ಇದೆ ನನಗೆ ಗೊತ್ತು ನಾನು ಪಾರ್ಟಿ ವರ್ಕ್ ಹೆಂಗೆ ಮಾಡಿದ್ದೆ ಸೋಷಲ್ ವರ್ಕು ಮಾಡಿದ್ದೆ ನನಗೆ ಈವಾಗಲೂ ನಮ್ಮ ತಂದೆಯಾದಂಥ ಹೆಸರಲ್ಲಿ ವಿಶ್ವಾಸ ಅಂಡ್ ಎಜುಕೇಶನ್ ಟ್ರಸ್ಟ್ಲಿ ಸತತವಾಗಿ ನಾನು ಒಂದು ಹದಿನೇಳು ವರ್ಷದಿಂದ ಸೋಶಿಯಲ್ ವರ್ಕ್ ಮಾಡ್ಕೊಬಿ ಅದನ್ನು ಬೈ ನನಗೆ ಪಡಿಸಲ್ಲ ಸೋಷಿಯಲ್ ವರ್ಗೂ ಪಾಲಿಟಿಕ್ಸ್ಗೂ ಕನೆಕ್ಷನ್ ಮಾಡು ನಾನು ನೋಡ್ಕೊಂಡು ಬಂದಿದ್ದೀನಿ ನನಗೆ ಎಲ್ಲಿ ಒಂದು ನೋವಾಯ್ತು ಅಂದರೆ ಹೇಳ್ತೀನಿ ಯಾಕಂದರೆ ನನ್ನ ಮುಂದೆ ಎಲ್ಲರೂ ಇತ್ತಿದ ಎಲ್ಲ ನಮ್ಮ ಹೊತ್ತೆ ಬಿ ಜಿ ಎಮ್ ಎಲ್ ಹಾಸ್ಪಿಟ್ಲಲ್ಲಿ ಹಂಗೆ ಹೋಗಿ ಕೆಲಸ ಮಾಡ್ದು ಏನಾಯ್ತು ಬಿ ಜಿ ಎಮ್ ಎಲ್ ಹಾಸ್ಪಿಟ್ಲು ಇವಾಗ ಏನಾಗಿದೆ ಪ್ರೆಸ್ಸಲ್ಲಿ ಬಂತು ಪೇಪರಲ್ಲಿ ಬಂತು ಅಂತ ಒಂದು ನಮ್ಮದೇ ಅಂತ ಒಂದು ಸ್ನೇಹಿತರು ಮತ್ತು ಒಬ್ಬ ಪ್ರಭಾವಿ ಪೊಲಿಟಿಷನ್ ಹೇಳಿದ್ರು ಮನಸ್ಸಿನೊಂತಾಯ್ತು ಯಾಕಂದರೆ ಇವಾಗ ತನಕ ಅವ್ರ ಮೇಲೆ ನಮಗೇನು ಇಲ್ಲ ಅವ್ರದೇ ಆದಂಥ ಒಂದು ಕಷ್ಟಪಟ್ಟರು ದುಡ್ಡಲ್ಲಿ ಸ್ವಂತ ದುಡ್ಡಲ್ಲಿ ಖರ್ಚು ಮಾಡಿಕೊಂಡು ಸಮೂಹ ಆಗಲಿಕ್ಕೆ ಜನರಿಗೆ ನಮ್ಮ ಜೊತೆ ಎತ್ಕೊಂಡು ಮಾಡಿದ್ದಾರೆ ಇವಾಗಲೂ ಮಾಡ್ಕೊಂಡು ಬಂದಿದ್ದಾರೆ ಅದ್ರಲ್ಲಿ ಎರಡು ಮಾತು ಇದೆ ಅವ್ರದೇ ದುಡ್ಡು ಯಾವ ರಾಜಕಾರಣಿಯಲ್ಲಿ ಯಾವುದು ಪೋಸ್ಟೋ ಇಲ್ಲ ಪವರ್ ಇಲ್ಲದೆಲ್ಲ ಅವ್ರಿಗೆ ಮಾಡ್ಕೊಂಡು ಬಂದಾರೆ ಬಿ ಜಿ ಎಮ್ ಎಲ್ ವಿಷಯದಲ್ಲಿ ಒಂದು ಮಾತಿನಲ್ಲಿ ಕಷ್ಟ ಪಡ್ತಾ ಇದ್ದಾರೆ ಸಿಕ್ಸ್ ಸೆರೆನ್ ತರ್ಟಿ ಪೇಷಂಟ್ಸ್ ಅಡ್ಮಿಟ್ ಆದರು ನಾವು ಕೋವಿಡ್ ಕೇರ್ ಸೆಂಟ್ರಾಗಿ ತೆಗೆದಿದ್ದವು ಅದೇನು ಜನರಲ್ ಆಸ್ಪಿಟಲ್ ಆಗಿ ಇಲ್ಲ ಒಂದು ಮಲ್ಟಿ ಕೇರ್ ಸ್ಪೆಷಲಿಟಿ ಹಾಸ್ಪಿಟಲ್ ತೆಗೆದಿಲ್ಲ ಟೈಮ್ ಟೈಮಲ್ಲಿ ಆ ಕಾಲದಲ್ಲಿ ಅದಕ್ಕೆ ತುಂಬ ಅವಶ್ಯಕತೆ ಇತ್ತು ಆವಾಗ ಕೆ ಜಿ ಎಫ್ ಜನರು ಎಲ್ಲರೂ ಸೇರ್ಕೊಂಡ್ರಿ ಬಿ ಜೆ ಪಿ ಮತ್ತು ಯಂಗ್ಸ್ಟರ್ಸು ಮತ್ತು ಬಿ ಸ್ಪೋರ್ಟ್ಸ್ ಪೀಪಲ್ಗಳು ಎಲ್ಲ ಪಾರ್ಟಿ ಆರ್ ಪಿ ಐಗೆದೂ ಬಂದು ಕೆಲಸ ಮಾಡಿದ್ದಾರೆ ಆ ಕೆಲ ಪಾರ್ಟಿಗೆ ಐ ಮೀನ್ ಆ ಕೆ ವಿಷಯಕ್ಕೆ ಎಲ್ಲ ಮಾಡಿ ನಾವು ಹಾಸ್ಪಿಟ್ಲ್ ತೆಗೆದಾದ ಮೇಲೆ ಅದಕ್ಕೆ ಸ್ವಂತ ದುಡ್ಡು ಖರ್ಚು ಮಾಡಿದೀವಿ ಯಾವ ಪಬ್ಲಿಸಿಟಿ ಏನಿಲ್ಲ ಸಿಕ್ಸ್ ಹಂಡ್ರೆಡ್ ತರ್ಟಿ ಏಟ್ ಪೀಪಲ್ಸ್ ಗಾಟ್ ಅಡ್ಮಿಟೆಡ್ ಬರೀ ಏಳು ಜನ ಮಾತ್ರ ಜಾಲಪ್ಪ ನರ್ಸಿಂಗ್ ಹೋಮ್ಗೆ ರೆಕಮೆಂಡ್ ಆಗಿ ಹೋಗಿರೋರು ಮಿಕ್ಕಿದವರು ಡಿಸ್ಚಾರ್ಜ್ ಹೋಗಿದಾರೆ ಒಂದೇ ಒಂದು ಆಗಿಲ್ಲ ಇದು ನಮ್ಮ ಸಾಧನೆ ನಾವು ಪ್ರೆಸ್ಗೂ ಪೇಪರ್ಗೂ ಅದಕ್ಕೆ ಮಾಡಿಲ್ಲ ಬಿ ಜಿ ಎಮ್ ಎಲ್ ಹಾಸ್ಪಿಟಲ್ ನಾವು ಎಲ್ಲರೂ ಸೇರಿ ಮಾಡಿದ ಕೆಲಸ ಇಲ್ಲಿರೋರು ಮಾತ್ರ ಅಲ್ಲ ಇಲ್ದ ಸೇರಿ ಮಾಡಿರೋ ಕೆಲಸ ಏನಂದ್ರೆ ಆನೂರು ಚಿಲ್ ಅಲ್ಲಿ ಏಳು ಜನ ಮಾತ್ರ ರೆಕಮಂಡ್ ಅದಕ್ಕೆ ಆಗೇ ಮಿಕ್ಕಿದ್ರೆ ಇಲ್ಲಿ ಅಡ್ಮಿಟ್ ಆದರೂ ಇಲ್ಲೇ ಡಿಸ್ಚಾರ್ಜ್ ಮಾಡಿ ಒಂದು ಚಿಕ್ಕ ಪ್ಲಾನ್ ಕೊಟ್ಟು ಮನೆ ಕಲಿಸಿದ್ದೀವಿ ಅದು ನಮ್ಮ ಸಾಧನೆ ಪ್ರೆಸ್ಸಲ್ಲಿ ಬಂತು ಪೇಪರ್ ಬಂತು ಇವಾಗ ಏನಾಯಿತು ಇವಾಗ ಕೊರೋನಾ ಬಂದಿಲ್ಲ ನಮ್ಗೆ ಗೊತ್ತಿಲ್ಲ ಕಷ್ಟ ಕಾಲ ಬಂದಾಗ ನಾವು ಕೆಲಸ ಮಾಡಿದೀವಿ ಜನರಿಗೆ ಸೇವೆ ಮಾಡಿದೀವಿ ವಿತೌಟ್ ಎಕ್ಸ್ಪೆಕ್ಟೇಷನ್ ಆ ಮಾತು ನನ್ನ ಯಾರ ಮೇಲೆ ನಿಮ್ಮ ಅಸಮಾಧಾನ ಅಸಮಾಧಾನ ಇಲ್ಲ ಆ ಮಾತು ನಂಗೆ ಅಸಮಾಧಾನ ಇದೆ ಯಾಕಂದ್ರೆ ಅದು ಕಮಲ್ ಮಾತ್ರ ಒಬ್ಬದಲ್ಲ ಬಿಜೆಪಿ ಮಾತ್ರ ಅಲ್ಲ ಮುನ್ಸ್ವಾಮಿ ಮಾತ್ರ ಅಲ್ಲ ಇಡೀ ಕೆ ಎಫ್ ಯಂಗ್ಸ್ಟರ್ಸು ಸೇರ್ಕೊಂಡು ಕಷ್ಟಪಟ್ಟು ನಾನು ಶಾರ್ಟ್ಸು ಟಿ ಶರ್ಟ್ ಹಾಕೊಂಡು ಕ್ಯಾಪ್ ಹಾಕೊಂಡು ನಂದು ಬೆಂಗ್ಳೂರು ಫ್ಯಾಕ್ಟ್ರಿ ಇದೆ ರೀ ನಂದು ಕಂಪ್ನಿ ಇದೆ ನಮ್ಮ ಹತ್ರ ಕೆಲಸ ಮಾಡ್ತಾರೆ ನಾನು ಕೆಲಸ ಕೆಲಸ ಮಾಡಿದ್ದೀನಿ ಅದು ನಾಟ್ ಫಾರ್ ಪಾಲಿಟಿಕ್ಸ್ ಎಲೆಕ್ಷನ್ ಕೆ ಎಫ್ ಜನರಿಗೆ ಆ ಟೈಮಲ್ಲಿ ನಾಟ್ ಓನ್ಲಿ ಕೆ ಎಫ್ ಜನರಿಗೆ ಕೊರೋನಾ ಕಾಲದಲ್ಲಿ ಅವ್ರವ್ರದ ಒಂಥ ಕೊಡುಗೆ ಇತ್ತು ನಾವು ಸೆಕೆಂಡ್ ಕೋರೋನಾದಲ್ಲಿ ಅದನ್ನು ಮಾಡಿದ್ವಿ ಫಸ್ಟ್ ಕೊರೋನಾದಲ್ಲಿ ನಲ್ವತ್ತೆರಡು ದಿವಸ ಮೂರು ಸಾವಿರ ಜನಕ್ಕೆ ಊಟ ಹಾಕಿದ್ದೀವಿ ಮೂವತ್ತೈದು ವಾರ್ಡ್ಗೂ ಮೂರು ಸತಿ ಅಕ್ಕಿ ಕೊಟ್ಟಿದ್ದೀವಿ ಬೆಲೆ ಕೊಟ್ಟ ನಾಟ್ ಪೊಲಿಟಿಕ್ಸ್ ಪಾಲಿಟಿಕ್ಸ್ ಇದು ಸೋಷಲ್ ಸರ್ವಿಸ್ ನಾವು ಮಾಡಿದ್ವಿ ಇವಾಗ ತನಕ ಹಾಸ್ಪಿಟ್ಲಲ್ಲಿ ಏನಾಯ್ತು ಅಲ್ಲಿ ಪಿ ಎಸ್ ಸಿ ಸೆಂಟರ್ ಮಾರಿಕೊಮ್ಮ ಶಿಫ್ಟ್ ಮಾಡಿಸಿದ್ದೀವಿ ಆಕ್ಟಿವ್ ಆಗಿದ್ದೀವಿ ಬಟ್ ಆವಾಗ್ಲೂ ನಾವೇನೋ ಅದೇನೋ ಮಲ್ಟಿಸ್ಪೆಷಾಲಿಟಿ ಮಾಡಿಬಿಟ್ಟು ಹಾರ್ಟ್ ಆಪರೇಷನ್ ಅದೇ ಇಲ್ಲ ಕೋವಿಡ್ ಕೇರ್ ಸೆಂಟ್ರಾಗಿ ಓಪನ್ ಮಾಡಬೇಕು ಅಂತ ಒತ್ತಾಯ ಆಯಿತು ಕೋವಿಡ್ ಸೆಂಟ್ರಾಗಿ ಓಪನ್ ಮಾಡಿದಿವಿ ಇವಾಗ ಕರ್ನಾಟಕದ ಯಾವ ಕೋವಿಡ್ ಸೆಂಟರ್ ಇದೆ ಯಾವ್ದು ಇದೆ ಅದರಲ್ಲೂ ಎಮರ್ಜೆನ್ಸಿ ಟ್ರಾಮಾ ಇದರಲ್ಲಿ ಕೋವಿಡ್ ಆಗಿ ಓಪನ್ ಮಾಡ್ತೀವಿ ಕ್ಲೋಸ್ ಆಗಿದೆ ನನಗೆ ಅದು ಮಾತ್ರ ತುಂಬ ಅನವ್ಯತೆ ಯಾಕಂದರೆ ನಾನು ಮನಸ್ಸು ಬಿಟ್ಟು ಹೇಳ್ತಾ ಇದ್ದೀನಿ ಮೂರು ನಾಲ್ಕು ತಿಂಗಳು ನಮ್ಮ ಹೆಂಡತಿ ನೋಡಿಲ್ಲ ಅವರು ಅವ್ರು ಬೆಂಗಳೂರು ಇದ್ದು ಕೆಲಸ ಮಾಡಿದ್ದೀವಿ ನಾನು ಹೋಗ್ತೀನಲ್ಲ ಎಲ್ಲರೂ ಹೋಗ್ತಾರೆ ಇದನ್ನು ರಾಜಕೀಯವಾಗಿ ಮಾತಾಡೋದು ಬೇಡ ಕೃಷ್ಣ ಅವರು ಯಾವುದೋ ಒಂದು ಮೀಟಿಂಗಲ್ಲಿ ಮಾತಾಡ್ತಾರೆ ಅದು ಯಾರ ಟಾರ್ಗೆಟ್ ಮಾಡಿ ಮಾತಾಡೋದು ನನಗೆ ಗೊತ್ತಾಗಿಲ್ಲ ಬಿ ಜಿ ಎಂ ಅಂತ ಮಾತಾ ಮಾಡಿದ್ರು ಇವಾಗ ಏನಾಯ್ತು ಅಲ್ಲಿ ಪ್ರೆಸ್ ಬಂತು ನೀವು ಕವರ್ ಮಾಡಿದ್ವಿ ನೀಟ ಮೀಡ್ಯಾಗೆ ಬಂತು ಅಂತ ಮೀಡಿಯಾಗೋಸ್ಕರ ಮಾಡಿದೆ ಕೆಲಸ ಅಲ್ಲ ಅದು ಜನರಿಗೋಸ್ಕರ ಮಾಡಿದೆ ಕೆಲಸ ಮೂರು ಜನ ಗೊತ್ತಾಗ್ಬೇಕು ಮಾಡಿಲ್ಲ ನೀವೇ ಬಂದ್ರಿ ಪೇಪರ್ ಕವರ್ ಮಾಡಿದ್ರಿ ಯಾವ ಬೆಳಗ್ಗೆ ಏಳು ಗಂಟೆಗೆ ಹೋಗಿ ನೈಟ್ ಕತ್ಲಾಕ್ ತನಕ ಮಾಡ್ತಾ ಇದ್ವಿ ಯಾವ ಪ್ರೆಶ್ ಕೆಲಸ ಮಾಡಿಲ್ಲ ಇವಾಗ ಬಂದ್ರೆ ಕವರ್ ಮಾಡಿದ್ರಿ ಮುಗಿತು ಬಟ್ ನಮ್ ಕೆಲಸ ಅದೇ ಅಲ್ದಲ್ಲ ಆರ್ನೂರ ಮೂವತ್ತೆಂಟು ಜನ ಅಡ್ಮಿಟ್ ಆಗಿ ಹೋದಾಗ ಏಳು ಜನ ಮಾತ್ರ ಎಸ್ ಎನ್ ಟ್ರಾನ್ಸ್ಫರ್ ಮಾಡಿದ್ವಿ ಒಬ್ರು ಮೃತ್ಯುವಾಗಿಲ್ಲ ವಿಶ್ವಕರ್ಮ ಅನ್ನೋದು ಕೆ ಎಫ್ ಅಲ್ಲಿ ತುಂಬಾ ಒಂದು ಒಗ್ಗಟ್ಟು ಅದರಲ್ಲೂ ನಂಗೆ ತುಂಬಾ ಏನಂತಾರೆ ಫ್ಯಾಮಿಲಿ ತರ ಇಲ್ಲಿನ ಎಲ್ರು ನನ್ನ ಅನ್ನ ತಮ್ಮ ವಿಶೇಷವಾದ ವಿಷಯ ಏನಂದ್ರೆ ಇವರು ಬರೀ ಸ್ಪೋರ್ಟ್ಸ್ ಮಾತ್ರ ಅಲ್ಲ ನಾನು ಈ ಮಂಡಲದ ಅಧ್ಯಕ್ಷ ಇದ್ದಾಗ ಕರೋನಾ ಕಾಲದಲ್ಲಿ ನಮ್ಮದೇ ಆದಂತ ಒಂದು ಕೊಡುಗೆಯನ್ನು ಚಿಕ್ಕದಾಗ ನಾನು ಶುರು ಮಾಡಿದಾಗಲೂ ನನ್ನ ಜೊತೆ ಕೈ ಜೋಡ್ಕೊಂಡು ನಾಗರಾಜು ಮತ್ತವ್ರು ಮಾಡ್ಕೊಂಡು ಬಂದ್ರು ಅದೇ ಹೊತ್ತಲ್ಲಿ ಕೂಡ ಅವ್ರದೇ ಅವ್ರದೇ ಒಂದು ಕಮ್ಯುನಿಟಿ ಅವ್ರದ್ದೇ ಸಂಘಟನೆ ಕೂಡ ನಿರಂತರವಾಗಿ ಈ ದಿನವಸ್ತಿಗಳು ಕೊಡೋದಾಗ್ಲಿ ಫ್ರೂಟ್ಸ್ ಕೊಡೋದಾಗ್ಲಿ ಎಲ್ಲ ಮಾಡ್ಕೊಂಡು ಬಂದ್ರು ನಮ್ಮ ಎಗ್ರೆ ಸರ್ ಇದ್ದಾರೆ ತುಂಬಾ ಸೀನಿಯರ್ ಈ ವಿಶ್ವಕರ್ಮ ಮತ್ತು ಅವರ ಒಂದು ಕಮ್ಯುನಿಟಿಗೆ ನನ್ ಪ್ರಕಾರ ಈವಾಗ ಈತನೊಬ್ಬ ಇನ್ನೊಂದು ವಿಶ್ವಕರ್ಮ ನಾನ್ ಇದ್ದೀನಿ ಕ್ರಿಕೆಟ್ ಅಂದ್ರೆ ನಾಟ್ ಓನ್ಲಿ ಕ್ರಿಕೆಟ್ ಎನಿ ಸ್ಪೋರ್ಟ್ಸ್ ನೋಡಿ ಇವತ್ತಿಗೆ ತುಂಬಾ ನಾನು ಕಾಂಟ್ರಬನ್ ಮಾಡಕ್ ಇಷ್ಟ ಮಾಡಲ್ಲ ಅವ್ರದೊಂದು ಜಾತಿಯಲ್ಲಿ ಒಂದು ಕಮ್ಯುಡಿ ಇರುತ್ತೆ ಅದರಲ್ಲಿ ಕಮ್ಯುಡಿಯಸ್ ಅಲ್ಲಿ ಎಷ್ಟೋ ಒಂದು ಕೆಲಸಗಳು ಮಾಡ್ತಾರೆ ಬಟ್ ವಿಶ್ವಕರ್ಮ ಅವ್ರು ಮಾಡ್ತಾರೆ ಕೆಲಸಗಳು ಅಂದ್ರೆ ನೋಡಿ ಇಲ್ಲಿ ನೋಡಿ ಎಲ್ಲ ಒಂದು ಹದಿನೈದು ಹದಿನಾರು ಹದಿನೆಂಟು ಇಪ್ಪತ್ತೊಂದು ವಯಸ್ಸು ಜನರು ಹುಡುಗಿದ್ದಾರೆ ಇಂಥವ್ರಿಗೆ ಒಂದು ಪ್ರೋತ್ಸಾಹ ಕೊಡ್ ಕೊಟ್ಟು ಈ ತರ ಒಂದು ಕಾಂಪಿಟೇಟಿವ್ ಗೇಮ್ ಲೆಟ್ ಇಟ್ ಬಿ ಎನಿ ಗೇಮ್ ಇದನ್ಕರೇಜ್ ಮಾಡಿ ಅವರು ಬೇರೆ ರೀತಿಯಾದ ದಾರಿ ತಪ್ಪದೆ ಹೋಗಂಗೆ ಒಗ್ಗಟ್ಟಾಗಿ ಇಟ್ಕೊಂಡು ಮಾಡ್ಕೊಂಡು ಅವ್ರ ಕಮ್ಯುನಿಟಿಯಲ್ಲಿ ಅವ್ರನ್ನ ಒಳ್ಳೆ ರೀತಿಯಲ್ಲಿ ಒಳ್ಳೆ ದಾರಿಯಲ್ಲಿ ನಡೆಸ್ಕೊಂಡು ಮಾಡ್ಕೊಂಡು ಬರೋ ಒಂದು ಕಮ್ಯುನಿಟಿ ಇದೆ ಇದನ್ನು ಬೇರೆಯವರು ಎಲ್ಲರೂ ಅವ್ರನ್ನ ರೀತಿಯಲ್ಲಿ ಮಾಡ್ಕೊಂಡು ಬಂದಿದ್ದಾರೆ ಬಟ್ ನಾನು ಹೇಳೋದು ಇದು ಒಂದು ಉದಾಹರಣೆ ತಗೊಂಡು ಮಾಡಬೇಕು ಅಂತ ನಾನು ಅನ್ಸ್ಕೊಳ್ತಾ ಇದ್ದೀನಿ ವಿಶ್ವಕರ್ಮ ಮತ್ತು ಅವರ ತಂಡದವರಿಗೆ ನಾನು ತುಂಬಾ ಅಭಿನಂದನೆ ಸಲ್ಲಿಸ್ತಾ ಈ ಒಂದು ನನ್ನನ್ನು ಕರೆದಿದ್ದಕ್ಕೆ ನಾನು ಸುಮಾರು ಟ್ವೆಂಟಿ ತ್ರೀ ಎಲೆಕ್ಷನ್ ಮೇಲೆ ಮೊನ್ನೆ ಎ ಪಿ ಎಲೆಕ್ಷನ್ ಆದ್ಮೇಲೆ ಕೂಡ ತಥಾಸ್ತವಾಗಿದ್ದೀನಿ ಅದಕ್ಕೊಂದು ಕಾರಣ ಇದೆ ಯಾಕಂದ್ರೆ ಇವಾಗ ನಡೀತಾ ರಾಜಕರಣಗಳಲ್ಲಿ ಅನಂತರ ವಿಷಯಗಳು ನಡೀತಾ ಇದೆ ಇದ್ರೂ ಕೂಡ ನಾನು ಇಲ್ಲೇ ಹುಟ್ಟಿದವ್ನು ಇಲ್ಲೇ ಬಂದಿದವನು ಇಲ್ಲೇ ಸಾಯ್ತೀನಿ ನಾನು ವಾರಕ್ಕೆ ಒಂದ್ಸತಿ ಬಂದು ಹೋಗೋ ಮನುಷ್ಯ ಅಲ್ಲ ಶನಿವಾರ ಬಂದು ಸೋಮವಾರ ಹೋಗೋನು ಅಲ್ಲ ಯಾವಾಗ ಕರೆದ್ರು ಇಲ್ಲೇ ಇರ್ತೀನಿ ಒಂದು ಅಲ್ಲಿ ಬರುವ ಎಷ್ಟ್ ಜನ ಗೊತ್ತೋ ಗೊತ್ತಿಲ್ವ ನಮ್ ನಾಗರಾಜ್ಗಾಗ್ಲಿ ಹೆಗ್ನೇಶ್ವರ ಆಗಲಿ ತುಂಬಾ ಜನ ಗೊತ್ತು ಮತ್ ನಮ್ ಮಂಜುನಾಥ್ ಮಂಜುನಾಥ ನನ್ ತಮ್ಮ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಇವರನ್ನು ಫಸ್ಟ್ ಡಿವಿಷನ್ ಅಂತ ಒಳ್ಳೆ ಲೆದರ್ ಬಾಲ್ ಕ್ರಿಕೆಟ್ ಇವತ್ತು ಯಾವಾಗ ಮಂಜುನಾಥ್ ಆಡ್ತಾ ಇದ್ದಾರೆ ನನ್ಗೆ ಗೊತ್ತಾ ಆ ಟೀಮ್ ಗೆಲ್ಲುತ್ತೆ ಅಂತ ನಾನು ಬಂದ ತಕ್ಷಣ ನೋಡಿದೆ ಅವನಿದಾನ ಆ ಟೀಮ್ ಗೆಲ್ಲುತ್ತಪ್ಪ ಅಂತ ಆತರ ಸ್ಪೋರ್ಟ್ಸ್ ಅಲ್ಲಿ ನನ್ನ ನಂದಾದ ಒಂದು ಟ್ರಸ್ಟ್ ಮೂಲಕ ನಾನು ಮಾಡ್ಕೊಂಡು ಬಂದಿದ್ದೀನಿ ರಾಜಕೀಯ ತಾಸಿ ಮಾತಾಡೋದು ಬೇಡ ಇದ್ರು ಕೂಡ ಕೆಜಿಎಫ್ ರಾಜಕೀಯ ಬೇಕು ಯಾಕಂದ್ರೆ ನಮ್ಮ ಪಿಲ್ಲೆಯವರು ಕಾಂಟ್ರವರ್ಷಿಯಲ್ ಪರ್ಸ್ಮನ್ ನಾವು ವ್ಯವಸ್ಥೆ ಮಾಡ್ತಾರೆ ರಾಜ್ಯ ಯಾಕೆ ಬೇಡ ಅಂತ ಬೇಕು ಯಾಕಂದ್ರೆ ವಿಶ್ವಕರ್ಮ ಅನ್ನೋದು ಒಂದು ಕಮ್ಯುನಿಟಿ ಮಾತಲ್ಲ ಕೆಜೆಪಿ ಒಂದು ಜನರಿಗೆ ಒಂದು ಸಂದೇಶ ಬಂತ ನಾ ಮೊನ್ನೆ ನಿನ್ನೆ ಮೊನ್ನೆ ನೇಪಾಳಲ್ಲಿದ್ದೆ ನಿನ್ನೆ ನೈಟ್ ಬಂದೆ ನೇಪಾಳಿಂದ ಅಲ್ಲಿ ಪಶುಪತಿ ದೇವಸ್ಥಾನಕ್ ಹೋಗಿದ್ದೆ ಅಲ್ಲಿ ಬಂದು ಪಶುಪತಿ ದೇವಸ್ಥಾನ ನಾಲ್ಕು ಮುಖ ಇರುತ್ತೆ ಅಲ್ಲಿ ಬಂದು ನಮ್ಮ ಉಡುಪಿ ಭಟ್ರು ಪೂಜಾರಿ ಆಗ್ಯವ್ರೆ ಪರ್ಸನಲ್ ಆಗಿ ಮೀಟ್ ಮಾಡ್ಕೊಂಡ್ ಬಂದೆ ಹಿಂಗೆ ಈ ಶಿಲ್ಪ ಹೆಂಗಿದೆ ಅಂದ್ರೆ ಇಂಡಿಯಾದಿಂದ ಬಂದ ಒಂದು ವಿಶ್ವಕರ್ಮ ಅವ್ರನ್ನೇ ಆ ಶಿಲೆಯನ್ನು ಮಾಡಿದ್ರು ಅಂತ ಹೇಳಿದ್ರು ಅದು ಬರೀ ವಿಗ್ರಹಕ್ಕಲ್ಲ ಒಂದು ಕಾರ್ಪೆಂಟ್ರಿಗಲ್ಲ ಒಂದು ಗೋಲ್ಡ್ಗಲ್ಲ ಬಟ್ ಮನುಷ್ಯನನ್ನ ಒಳ್ಳೆ ರೀತಿಯಲ್ಲಿ ಸೃಷ್ಟಿ ಮಾಡಬೇಕು ಒಳ್ಳೆ ರೀತಿಯಲ್ಲಿ ಸ್ಕಲ್ಪ್ ಮಾಡಬೇಕು ಅಂತ ನಿರ್ಧಾರ ಮಾಡಿ ದೋಷಕ್ಕೆ ಇವತ್ತು ಈ ಹುಡುಗರಿಗೆ ಒಳ್ಳೆ ರೀತಿಯಲ್ಲಿ ಬೇರೆ ತಪ್ಪು ದಾರಿ ಹೋಗಬಾರದು ಒಳ್ಳೆ ರೀತಿಯಲ್ಲಿ ಹೋಗ್ಬೇಕು ಸ್ಪೋರ್ಟ್ಸ್ ಎಜುಕೇಶನ್ ಈ ರೀತಿಯಲ್ಲಿ ಹೋಗಬೇಕು ಅಂತ ಒಂದು ರೀತಿಯಲ್ಲಿ ಇವತ್ತು ಎಲ್ಲಾ ಒಳ್ಳೆ ಯಂಗ್ಸ್ಟರ್ಸ್ ಎನ್ಕರೇಜ್ ಮಾಡಿ ಇವತ್ತು ಸ್ಪೋರ್ಟ್ಸ್ ನಡೆಸಿ ಅವರಿಗೆ ಒಳ್ಳೆ ದಾರಿ ವಿಶ್ವಕರ್ಮ ಟೀಮ್ ಅವ್ರಿಗೆ ನಾವು ಧನ್ಯವಾದ ಇರ್ಕೊಂಡು ನಾವು ಯಾವಾಗ ಸೆಲೆಂಟ್ ಇಲ್ಲ வீழ்ந்த நினைக்காதீங்க வாபஸ் வருவோம் ஆனா அதுக்கு டைம் வேணும் சொல்கிற நாய் கடிக்காது கடிக்கிற நாய் காமிக்க காமிக்காது எப்போ கடிக்க எங்க கிடைக்கும் தெரியும் அந்த மாதிரி நம்மளுது நம்ம ஊரு நம்ம மக்கள் நம்ம ஜனம் புதுசா வரும் கொஞ்ச நேரம் இருக்கும் பலேசம் இருக்கும் ஆனா திருமாயிக்கிறது இங்க பிறந்தவங்க இங்க வாழ்ந்தவங்க இந்த ஜனங்க தான் ఇదికనే ఇంత మరి తిరిపి అని ఇంకా తెలుగులో పేశారా మనోల్ కదా నన్న పిలిసి ఈ విషయంకి విశ్వకర్మ ట్రాపీకి గౌరవిస్తుంది మన విశ్వకర్మ టీమ్ మట్టు నాగరాజు మంజునాథ్ మన పెద్దోళ్ళ ఎగ్డే వరకు ధర్మాలు తెలుసుకుని ఇట్లే మన ప్రెసిడెంట్ ఈయన కొంచెం ఆత్రం బట్ ఉండాలా అట్లా ఉంటేనే అందరూ భయపడదు తప్ప అప్పుడే అందరూ మందులు వచ్చేది ఆత్రం లేకుండా అయ్యేలేదు నా ఆత్రం ఉంటేనే ఫస్ట్ ఆత్రంగా మైక్రో అయితే ఉంటుంది బండి బట్ అన్నీ ఒక కారణాలు ఉంటుంది తప్పులే ఒక దారిలో నాలుగు రకాలు ఉంటుంది కదా దాంట్లో తప్పులే బట్ అట్ ఎండ్ ఆఫ్ ద డే We బీ షుడ్ ఆల్ వర్క్ ఫర్ దెనిఫిట్ ఆఫ్ కేజీఎఫ్ దట్ ఈ వెరీ ఇంపార్టెంట్ మేం కష్టపడేది మేము కష్టపడేది వేరే పాటలు కష్టపడేది అంతా కూడా ఉంటే కూడా మన ఊరికి ఏమవుతుంది చాలా ముఖ్యం దానికే మనం బాధపడేది ఇప్పుడు బెంగళూరులో పెసే బెంగళూరులో మనం ఆస్తి పాతి వచ్చిండేది కలిసి చేసేది బెంగళూరులో కలిసి సంపాదించేసి ఈడ వచ్చేసి సంపాదించేసే కాదు అర్థమైందా కాబట్టి రాజకీయంలో కొన్ని రకాల రాజకీయం ఉంది సోషల్ సర్వీస్లో కూడా కొన్ని రికాల సోషల్ సర్వీస్ ఉంది సోషల్ సర్వీస్ అంటే ఏమంటే బాగుండేప్పుడు ఖర్చు చేసేది కాదు బాగుండేది చేసేది కాదు జనాలకు ఎప్పుడు కష్టం ఉందో అప్పుడు చేసేది అది వచ్చేసి మనము మనము చూపిస్తుందాం కరోనా టైంలో కరోనా టైంలో ఎప్పుడో లాక్డౌన్ అయిందో ఎప్పుడో కష్టం ఉండిందో అప్పుడు మనమంతా చేరుకుని మీ టీమే అంత చేసుకొని కేఎఫ్ లో పార్టీ లేకుండా వితౌట్ పార్టీ వితౌట్ పార్టీ అంటే కష్టకాలంలో బాగుండేప్పుడు అని మంది వస్తారు కష్టకాలం వచ్చేప్పుడు ఇంటి నుంచి ఎవరిని బయలు కొంపెళ్ళారు కొండా టీం వంది పురుషుని పులిగా విజాంపల్ల వీటి ఉంటే అంత టైం ల వీటి వెళ్ళే వందే ஒரு டீமா கிட்ட கிட்ட முப்பத்தி எட்டு நாள் ஒரு நாளைக்கு ரெண்டாயிரம் பேருக்கு சாப்பாடு ரெண்டாயிரம் பேருக்கு சாப்பாடு கொடுத்தோம் எந்த எந்த இல்ல பார்ட்டி பண்ணல அந்த விஸ்வகமா ஒரு பாட்டி ஆயிடுச்சு அதே முப்பத்தி எட்டு நாள் ரைஸ் வெஜிடபிள் ஒரு தடவைக்கு மூணு தடவை ஒரு ஒரு ஏரியாவுக்கு முப்பத்தி அஞ்சு வாடகை அன்னைக்கு போய் ஓட்டு கேட்டு பண்ணல எதுமே பண்ணல அன்னைக்கும் விஸ்வகர்மா கூட இருந்துச்சு அங்க பாலிடிக்ஸ் இல்ல கொரோனா இன்ஜெக்ஷன் வந்து அவன் வந்து அப்பாயின்மெண்ட் வாங்கி பெங்களூர்ல அப்பாயின்மெண்ட் கிடைக்கல இன்ஜெக்ஷன் போறதுக்கு பெங்களூர்ல இருக்கிறவன் தாராள இருக்கிறான் மங்களூர்ல இருக்கிறான் வந்தான் கேஎஃப்ல ஏரியா ஏரியா வண்டி எத்தனை போயிட்டு எப்படியே ஏரியா ஏரியா போய் வண்டி சொந்த செலவு சொந்த டீசல் போட்டுக்கணும் வாலண்டரியா இன்ஜெக்ஷன் போடச்சு கொரோனா இன்ஜெக்ஷன் போடச்சோம் அது கேஜிஎஃப் டீம் அப்ப இந்த எலெக்ஷன் இல்ல அப்ப இந்த பாலிடிக்ஸும் பண்ணல ஓகேவா சோ நம்ம அண்ணன் கொஞ்சம் ஆதரவுப்பட்டார் நான் சொல்றேன் பாலிடிக்ஸ் சர்வீஸ் விஸ்வகர்மா இஸ் ஆல்வேஸ் ஃபார் சர்வீஸ் நாட் ஃபார் பாலிடிக்ஸ் இப்போ நம்ம வந்து எந்த எலெக்ஷன் வரும் இல்ல அதுதான் நம்ம பாலிடிக்ஸ் பேச அவசியமா இல்ல ஆகுது ஒன்னும் பண்றதுக்கு ஆகுது முப்பத்தி ஒண்ணு தண்ணி குடிக்கணும் இல்லையா அந்த மாதிரி டென்ஷன் இதே மாதிரி யூத்ஸ்ங்களுக்கு முன்ன மஞ்சு நல்லது மஞ்சுறாங்க பாதி பேர் எனக்கு தான் ஓகேவா எல்லாரும் எனக்கு தான் அதே மாதிரி கே சில பேருக்கு புதுசு காசு பணம் இல்ல இன்ஃபுளுஸ் அதை பண்ணிட்டோம் ஒரு இருபது வருஷம் முன்னே ஒரு தப்பு பண்ணிட்டோம் அந்த தப்பை திருத்துக்கு ட்ரை பண்ணியே இருக்கிறோம் அதுல ஒரு பத்து வருஷம் ரேஷா போயிடுச்சு இப்ப உணர புதுசா ஒன்று சொல்லி கதை எதுக்கு தலை கத்துக்கிறாங்க நம்ம ஒற்றுமை இருந்தாக்கா நம்ம எல்லாம் கரெக்டா இருந்தாக்கா யாரும் ஒன்னும் பண்ண முடியாது நம்ம ஊருக்கு வந்து தடுக்கணும் அது யாரும் இது பண்ணுவோம் பார்க்கலாம் அதுக்கு தகுந்த மாதிரி நம்மள வாழலாம் பாருங்க இந்த ட்ராபிக்ஸ் எல்லாம் இது வரைக்கும் நான் பார்த்துதே இல்ல ஒரு சின்ன ஒரு என்ன இது நான் கேட்டேன் இதே சார் ஏன்னா சார் எவ்வளோ ஒரு பார்ட்டிசிபேட் செய்யாலும் அந்த கீழா எந்த கொப்பத்துக்கு அது எவ்வளோ டிசப்பாயின் காக்கொடுக்கும் அந்த மனுஷன் அந்த கீழா ఇట్లా ఎన్కరేజ్ చేసిపోతే మండలం మొగలు ఒకటి ఉంటే మమ్మల్ని ఎవరు ఏం చేసే కయ్యలేదు వస్తుంది గాలి వస్తుంది గాలి పోతుంది వాళ్ళు వచ్చేది లాపం కోసం వస్తారు వాళ్ళకి ఏమన్నా అవుతుంది వస్తారు కాకపోతే పోయి సార్ మనం అట్లే కదా ఏమన్నా చేస్తామని ఏమన్నా తిప్పుతామండి ఏమన్నా చేసి వెనక కొట్ట ముందర ఇదే ఉంటాం మీరే పోతాం లాస్ట్ కి మమ్మల్ని ఎత్తేసేదే మీరే వరకే వరకు ఒక్కటిన ఊట నమ్మ ಕಮಲ್ನಾಥ್ ಸಾರು ನಮ್ಮನ್ನು ಎಷ್ಟು ಬೇಕೋ ಅಷ್ಟು ಬಿಟ್ರು ಆದ್ರೆ ಅವ್ರು ಮಾತ್ರ ಪ್ರತಿ ನಮ್ಮ ಕಾರ್ಯಕ್ರಮಗಳಲ್ಲಿ ಪ್ರತಿ ಕಾರ್ಯಕ್ರಮದಲ್ಲೂ ಅವರ ಅಧ್ಯಕ್ಷತೆ ಇದ್ದೇ ಇರ್ತಾರೆ ಅದೇ ರೀತಿ ಇನ್ನು ಮುಂದೆ ಕೂಡ ಅವರು ಅದೇ ರೀತಿ ಮುಂದುವರಿಸಬೇಕಂತ ಅವ್ರನ್ನ ಈ ಸಭೆ ಮೂಲಕ ಪ್ರಾರ್ಥಿಸ್ತಾ ಇದ್ದೀನಿ ಈ ದಿನ ನಮ್ಮ ವಿಶ್ವಕರ್ ಯುವಕ ಯುವಕರು ಈ ಕ್ರಿಕೆಟ್ ಟೀಮ್ ಅನ್ನ ಪ್ರಾರಂಭಿಸಿದ್ದಾರೆ ಇದರಲ್ಲಿ ಸೋಲು ಗೆಲುವು ಮುಖ್ಯವಲ್ಲ ಪ್ರಶಸ್ತಿ ಮುಖ್ಯವಲ್ಲ ಒಗ್ಗಟ್ಟೆ ಇದರಲ್ಲಿ ಇರೋದು ಎಲ್ಲರೂ ನೀವು ಯಾವುದೇ ಅಭ್ಯಾಸಕ್ಕೆ ಹೋಗದೆ ಇಲ್ಲಿ ಬಂದು ಸ್ವಲ್ಪ ಹೊತ್ತಾದರೂ ಇಲ್ಲಿ ಆಟದಲ್ಲಿ ಕಾಲ ಕಳೀತಾ ಇರೋದು ಬಹಳ ಸಂತೋಷವಾದ ವಿಷಯ ಇದೇ ರೀತಿ ನೀವು ಇನ್ನೂ ಮುಂದುವರಿಯಬೇಕಂತ ನಾನು ನಿಮ್ಮಲ್ಲಿ ಬೇಡ್ಕೊಂತೇನೆ ಮತ್ತು ಇದೇನಂದ್ರೆ ಮತ್ತೆ ವಿಶ್ವಕರ್ಮ ಜಯಂತಿಗೆ ಮತ್ತೆ ಇನ್ನೊಂದು ಕ್ರಿಕೆಟ್ ಟೂರ್ನಮೆಂಟ್ ಪ್ರಾರಂಭವಾಗಲಿದೆ ದಯವಿಟ್ಟು ಎಲ್ಲರೂ ಒಟ್ಟಾಗಿ ಸೇರಿ ಶಾರ್ಟ್ ಪಿಚ್ ಶಾರ್ಟ್ ಪಿಚ್ ಕ್ರಿಕೆಟ್ ಮ್ಯಾಚ್ ಪ್ರಾರಂಭವಾಗಲಿದೆ